Hello, hi, welcome back to my channel. ಯಾರಾದರೂ ಮೊದಲನೇದಾಗಿ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಲಾಗ್ ಕೂಡ ಶುರು ಮಾಡ್ತಿದ್ದೀನಿ. ಬನ್ನಿ ಹೇಗಿರುತ್ತೆ ಅಂತ ನೋಡೋಣ. ಸಿಂಪಲ್ಲಾಗಿ ನಮ್ಮ ಹೋಮ್ ಟೂರು ಮತ್ತು ಒಂದು ಒಳ್ಳೆ ರೆಸಿಪಿಯನ್ನು ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಿದ್ದೀನಿ. ಫಸ್ಟ್ ಹೋಮ್ ಟೂರ್ ನೋಡ್ಕೊಬರೋಣ ಬನ್ನಿ. ನಮ್ಮ ಮನೆ ಪಕ್ಕ ಸ್ವಲ್ಪ ಜಾಗ ಇದೆ ನನಗೆ. ಸೊ ಅಲ್ಲಿ ಒಂದು ಮಿನಿ ಗಾರ್ಡನ್ ಥರ ನಾನು ಗಿಡ ಎಲ್ಲ ಬೆಳೆಸ್ಕೊಂಡಿದ್ದೀನಿ. ನನಗೆ ಈ ಥರ ಗ್ರೀನರಿ ಅಂದರೆ ತುಂಬಾ ಇಷ್ಟ, ನೋಡೋದಕ್ಕೆ ತುಂಬಾ ಪೀಸ್ಫುಲ್ಲಾಗಿರುತ್ತೆ. ಅರ್ಲಿ ಮಾರ್ನಿಂಗ್ ನಾನು ಎದ್ದ ತಕ್ಷಣ ಒಂದು ಗ್ಲಾಸ್ ಹಾಟ್ ವಾಟರ್ ತೊಗೊಬಿಟ್ಟು ನಾನು ಅದು ಹಾಟ್ ವಾಟರ್ ಕುಡಿತಾ ನಾನು ಆ ಗಿಡನೆಲ್ಲ ನೋಡ್ತಾ ಇರ್ತೀನಿ ಅರ್ಲಿ ಮಾರ್ನಿಂಗ್ ಎದ್ದ ತಕ್ಷಣ. ಇದು ನಮ್ಮದು ಎಂಟ್ರೆನ್ಸು, ಒಂದು ಕಾಮನ್ ವಾಶ್ರೂಮ್ ಕೂಡ ಇರುತ್ತೆ ಹೊರಗಡೆನೆ. ನೋಡಿ, ನಾನು ಮುಂದೆಗಡೆನೇ ಈ ಥರ ತುಳಸಿ ಗಿಡ ಮತ್ತು ಅಲೋವೆರಾದು ಇಟ್ಕೊಂಡಿದ್ದೀನಿ. ಇದು ಹಾಲು, ನಮ್ಮ ಮನೆಗೆ ಹೋಗೋ ಎಂಟ್ರೆನ್ಸ್ ರೋಡು. ಈ ಕಡೆ ನಮ್ಮ ಸೋಫಾ ಇರುತ್ತೆ, ಸೋಫಾ ಪಕ್ಕನೇ ಫ್ರಿಡ್ಜ್ ಕೂಡ ಇಟ್ಕೊಂಡಿರ್ತೀನಿ. ಈ ಕಡೆ ಬಂದರೆ ಒಂದು ದಿವಾನ್ ಕಾಟು ಮತ್ತು ಶೋ. ಅದು ಫುಲ್ಲು ನನ್ನ ಮಗಳದೇ ಟಾಯ್ಸ್ ಇಟ್ಟಿರ್ತೀನಿ ಅಲ್ಲಿ. ಅವಳು ತೊಗೊಬಿಟ್ಟು ಅಲ್ಲೇ ದಿವಾನ್ ಮೇಲೆ ಆಟ ಆಡ್ಕೊಂಬಿಟ್ಟು ಅವಳು ಹಂಗೆ ಎತ್ತಿಡ್ದು ಬಿಡ್ತಾಳೆ ಎಲ್ಲ ಮೇಲೆ. ಈ ಥರ ಸಿಂಪಲ್ಲಾಗಿರುತ್ತೆ. ಮತ್ತು ಇಲ್ಲಿ ಬಂದರೆ ಒಂದು ವಾಶ್ರೂಮ್ ಇರುತ್ತೆ ಸೈಡಲ್ಲಿ. ಇದು ನಮ್ಮದು ಬೆಡ್ರೂಮು ಮತ್ತು ಇದು ಕಿಚನ್ನು. ಇಲ್ಲಿ ಇನ್ನೊಂದು ವಾಶ್ರೂಮ್ ಕೊಟ್ಟಿದ್ದಾರೆ ನಮಗೆ. ಇಲ್ಲೇ ನಾನು ವಾಷಿಂಗ್ ಮಿಷಿನ್ ಕೂಡ ಇಟ್ಕೊಂಡಿದ್ದೀನಿ. ಇದು ಬಂದುಬಿಟ್ಟು ನಮ್ಮದು ಪಾರ್ಕಿಂಗ್ ಏರಿಯಾದಲ್ಲಿ ಅವರೇನು ಗಾಡಿ ಆ ಥರ ಎಲ್ಲ ಜಾಸ್ತಿ ಬಿಡೋದಕ್ಕೆ ಹೋಗಲ್ಲ. ಸೊ ನನ್ನ ಮಗಳು ಆರಾಮಾಗಿ ಆಟ ಆಡ್ಕೊಳ್ತಾಳೆ. ಕಾರು ಬೈಕ್ ಎಲ್ಲ ಆಚೆನೇ ಬಿಡ್ತಾರೆ, ನೈಟ್ ಹೊತ್ತು ಮಾತ್ರ ಒಳಗಡೆ ಹಾಕ್ತಾರೆ ಅಷ್ಟೇ. ಇದು ಬಂದುಬಿಟ್ಟು ಕಿಚನ್ನು. ಕಿಚನ್ ನಮ್ಮದು ಈ ಥರ ಸಿಂಪಲ್ಲಾಗಿ ಸಣ್ಣದಾಗೇ ಇರುತ್ತೆ ನೋಡೋದಕ್ಕೆ, ಅಷ್ಟೊಂದೇನು ನಾನು ದೊಡ್ಡದೇನಿಲ್ಲ ಕಿಚನ್ನು. ನಮ್ಮದು ಇದು ಓಪನ್ ಕಿಚನ್ನು, ನೋಡೋದಕ್ಕೆ ಚೆನ್ನಾಗಿ ಚಿಕ್ಕದಾಗಿರುತ್ತೆ, ಬಟ್ ಕಬೋರ್ಡ್ಸಲ್ಲೆಲ್ಲ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ಮತ್ತು ಪಕ್ಕನೇ ದೇವ್ರ ಮನೆ ಕೂಡ ಇರುತ್ತೆ, ದೇವ್ರ ಮನೆ ಕೂಡ ಚೆನ್ನಾಗಿದೆ. ಮತ್ತು ಅದ್ರ ಪಕ್ಕ ಬಂದರೆ ಬೆಡ್ರೂಮು. ಬೆಡ್ರೂಮ್ ನಾನು ಈ ಥರ ಇದು ಮಾಡ್ಕೊಂಡಿದ್ದೀನಿ, ಸಿಂಪಲ್ಲಾಗಿದೆ. ಇದೆಲ್ಲ ಕಬೋರ್ಡ್ಸ್ ಎಲ್ಲ ಚೆನ್ನಾಗಿದೆ. ಇದು ಇನ್ನೂ ನ್ಯೂ ಮನೆ, ನಾವೇ ಫಸ್ಟ್ ಬಂದಿರೋದು ಇದರಲ್ಲಿ. ಬೆಡ್ರೂಮಲ್ಲಿ ನಾನು ಈ ಥರ ಮೋಟಿವೇಟೆಡ್ ಒಂದು ಚಾರ್ಟ್ ಹಾಕ್ಕೊಂಡಿದ್ದೀನಿ. Because ಯಾವಾಗಾದರೂ ನಾನು ಜಾಸ್ತಿ ಹೊತ್ತು ಮಲಗೋದು, ಬೆಡ್ ಮೇಲೆ ಜಾಸ್ತಿ ಹೊತ್ತು ಟೈಮ್ ಸ್ಪೆಂಡ್ ಮಾಡೋದು ಆ ಥರ ಇದ್ದರೆ ಅದು ನೋಡಿದ ತಕ್ಷಣ ಎದ್ದೋಗ್ಬಿಡ್ತೀನಿ. ಅದನ್ನು ನೋಡಿದ ತಕ್ಷಣ ಎದ್ಬಿಟ್ಟು ನನ್ನ ಕೆಲಸ ಏನಿರುತ್ತೋ, ನನ್ನ ವರ್ಕ್ ಏನಿರುತ್ತೋ ಆ ಥರ ನಾನು ಕೆಲಸ ಮಾಡ್ಕೊಳ್ತೀನಿ. ನಮ್ಮ ಹೋಮ್ ಟೂರ್ ನಿಮಗೇನಾದರೂ ಸ್ವಲ್ಪ ಏನಾದರೂ ಇಷ್ಟ ಇದೆ ಪ್ಲೀಸ್ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಾನು ಸ್ವಲ್ಪ ಎಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕ್ತೀನಿ. ದಿವಾನ್ ಬೆಡ್ ಸ್ಪ್ರೆಡ್ ಆಗಲಿ, ಇದು ಬೆಡ್ದಾಗಲಿ ಸ್ವಲ್ಪ ಮ್ಯಾಚಿಂಗ್ ಥರ ಇಟ್ಕೊಂಡಿರ್ತೀನಿ ನಾನು. ನನ್ನ ಮಕ್ಕಳಿಗೆ ಟಾಯ್ಸ್ ಅಂದರೆ ತುಂಬಾ ಇಷ್ಟ. ಫುಲ್ಲೆಲ್ಲ ಟಾಯ್ಸ್ ಅವಳದೇ ಇರುತ್ತೆ ಬೆಡ್ ಮೇಲೆಲ್ಲ. ಅವಳಿಗೆ ಆ ಥರ ಇದ್ರೇ ಇಷ್ಟ. ಇದು ಬಂದುಬಿಟ್ಟು ನಮ್ಮದು ಪೂಜಾ ರೂಮು. ನೋಡಿ, ನನ್ನ ಮಗಳು ಪೂಜೆ ಮಾಡ್ತಿದ್ದಾಳೆ. ಅವಳು ಪೂಜೆ ಮಾಡೋದಿರಲಿ ಬಿಟ್ಟರೆ ಬಟ್ಟೆಲ್ಲ ತೊಗೊಬಿಟ್ಟು ಸುಮ್ಮನೆ ಅಲ್ಲೆಲ್ಲ ಹಾಕ್ತಾ ಇರ್ತಾಳೆ, ಚೆಲ್ಲಾಪಿಲ್ಲಿ ಥರ ಮಾಡ್ತಾಳೆ. ಇಲ್ಲಿಗೆ ನಮ್ಮದು ಹೋಮ್ ಟೂರ್ ಎಂಡ್ ಆಯಿತು. ಇವಾಗ ನಿಮ್ಮ ಹತ್ರ ಒಂದು ಒಳ್ಳೆ ರೆಸಿಪಿಯನ್ನು ಶೇರ್ ಮಾಡ್ತಿದ್ದೀನಿ. ಏನಂದರೆ ಉಪ್ಪಿಟ್ಟು, ಅದು ಬನ್ಸಿ ರವೆ ಅಂತಾರಲ್ಲ, ಗೋಧಿ ರವೆ ದಪ್ಪಂದ್ರಲ್ಲಿ ಉಪ್ಪಿಟ್ಟು ಮಾಡ್ತಿದ್ದೀನಿ. ಅದಕ್ಕೆ ಬೇಕಾಗಿರೋಂಥ ಸಾಮಗ್ರಿ ಕರ್ಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಮತ್ತು ಸ್ವಲ್ಪ ಸಬ್ಬಸಿಗೆ ಸೊಪ್ಪು, ಸಬ್ಸಿಗೆ ಸೊಪ್ಪು ಅಂತಾರೆ ಒಬ್ಬೊಬ್ಬರು, ಮತ್ತು ಸಾಸಿವೆ, ಜೀರಿಗೆ, ಕಡಲೆ ಬೀಜ, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮತ್ತು ಆನಿಯನ್. ನೋಡಿ ಇಲ್ಲಿ tomato, green chilli, carrot, beetroot, potato. ಇವಾಗ ಮೊದಲನೇದಾಗಿ ನಾವು ಪ್ಯಾನ್ಗೆ ಸ್ವಲ್ಪ ಆಯಿಲ್ ಹಾಕ್ಕೊಬಿಟ್ಟು ಶೇಂಗಾ ಬೀಜನ ಹಾಕಿ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಎತ್ತಿಟ್ಕೊಳ್ಬೇಕು ಸೈಡಲ್ಲಿ. ಯಾಕೆ ಅಂದರೆ ಶೇಂಗಾ ಬೀಜ ಅದರಲ್ಲೇ ಮಿಕ್ಸ್ ಮಾಡಾಕಿದ್ರೆ ಮೆತ್ತ ಮೆತ್ತಗಿರುತ್ತೆ, ಕ್ರಿಸ್ಪಿನೆಸ್ ಇರಲ್ಲ, ತಿನ್ನೋದು ಕಷ್ಟ ಆಗಿ ಚೆನ್ನಾಗಿರಲ್ಲ. ಅದೆಲ್ಲ ಎತ್ತಿಟ್ಟಿದ್ದಾದಮೇಲೆ ಜೀರಿಗೆ ಮತ್ತು ಸಾಸಿವೆ, ಅದು ಚಿಟಪಟ ಅನ್ಬೇಕಾದ್ರೆ ಕರ್ಬೇವಿನ ಸೊಪ್ಪು ಹಾಕ್ಕೋಬೇಕು. ಇದೆಲ್ಲ ಹಾಕ್ಕೋಬೇಕಾದ್ರೆ ಫುಲ್ಲು ಅದು ಇದು ಆಗುತ್ತಲ್ಲ, ಎಣ್ಣೆ ಎಲ್ಲ ಸಿಡೀತಾ ಇರುತ್ತೆ, ಅದು ಗ್ಯಾಸ್ ಸ್ಟವ್ ಎಲ್ಲ ಗಲೀಜಾಗ್ಬಿಡುತ್ತೆ. ಸೊ ಅದು ಹಾಕಿದ ತಕ್ಷಣವೇ ನಾವೇನು ಮಾಡಬೇಕು, ಒಂದು ಮುಚ್ಚಳ ಹಾಕ್ಬಿಟ್ರೆ ಅವಾಗ ಅದು ಫ್ರೈ ಆಗುತ್ತೆ, ಸುತ್ತು ಎಣ್ಣೆ ಎಲ್ಲ ಸಿಡಿಯೋದಿಲ್ಲ. ಮತ್ತು ಇದು ನೋಡಿ ಇವಾಗೆಲ್ಲ ಇದಾಗಿದೆ, ಫ್ರೈ ಆಗಿದೆ. ಸೊ ನಾವಿವಾಗ ಕರ್ಬೇವಿನ ಸೊಪ್ಪು ಮತ್ತು ಆನಿಯನ್ನು ಹಾಕ್ಕೊಳ್ಳೋಣ. ಗ್ರೀನ್ ಚಿಲ್ಲಿ ಹಾಕ್ತಿದ್ದೀನಿ ಇವಾಗ. ನೋಡಿ ಅದು ಎಷ್ಟು ಮೇಲೆಗಿರುತ್ತೆ, ನನಗಂತೂ ತುಂಬಾ ಭಯ ಆಗಿಬಿಡುತ್ತೆ. ನಾನು ಹಾಕ್ಬಿಟ್ಟು ಬೇಗ ಈ ಕಡೆ ಓಡಿ ಬಂದುಬಿಡ್ತೀನಿ. ಇವಾಗ ನಾನು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಕೂಡ ಆ್ಯಡ್ ಮಾಡಿಬಿಟ್ಟು ಮುಚ್ಚಳ ಹಾಕ್ಬಿಡ್ತೀನಿ. ಮುಚ್ಚಳ ಹಾಕ್ಬಿಟ್ರೆ ಅದು ಚೆನ್ನಾಗಿ ಫ್ರೈ ಆಗಿಬಿಡುತ್ತೆ. ಅದು ಫ್ರೈ ಆಗಲಿಲ್ಲ ಅಂದರೆ ಅದು ಹಸಿ ಸ್ಮೆಲ್ ಅದೇ ಥರ ಇರುಬಿಡುತ್ತೆ. ಸೊ ಅದು ಚೆನ್ನಾಗಿ ಫ್ರೈ ಆಗೋವರೆಗೂ ಆ ಥರ ಬಾಡಿಸ್ಕೊಂಡ್ಬಿಟ್ಟು ಮುಚ್ಚಳ ಹಾಕ್ಕೊಂಡು ಮತ್ತು ಆನಿಯನ್ ಹಾಕ್ಕೊಳ್ತೀನಿ ಇವಾಗ. ಅದೆಲ್ಲ ಫ್ರೈ ಆಗಿದ್ದಾಗೋದ್ಮೇಲೆ ಒಂದು ಫುಲ್ ಅಂದರೆ ಆನಿಯನ್ ಜಾಸ್ತಿ ಹಾಕೊಂಡ್ರೆ ಟೇಸ್ಟ್ ಚೆನ್ನಾಗೇ ಇರುತ್ತೆ, ಅದು ಅಲ್ಲಲ್ಲಿ ಸಿಗ್ತಾ ಇರುತ್ತಲ್ಲ onion. So onion golden colour ಬರೋವರೆಗೂ ಫ್ರೈ ಮಾಡಬೇಕು. ನಾವು ಈ ಟೈಮಲ್ಲೇ ಉಪ್ಪು ಹಾಕಿದ್ರೆ ಅದು ಚೆನ್ನಾಗಿ ಬೇಯುತ್ತೆ ಆನಿಯನ್ನು. ಸೊ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇವಾಗಲೇ ಸೇರಿಸ್ತಾ ಇದ್ದೀನಿ ಅದರಲ್ಲಿ.
ಈ ಕಡೆ ಇನ್ನೊಂದು ಪ್ಯಾನ್ ಇಟ್ಕೊಂಡು, ಅಂದರೆ ರವೆ ಇರುತ್ತಲ್ವ ದಪ್ಪದು, ಆ ರವೆಯನ್ನು ತಗೊಂಡು ಫ್ರೈ ಮಾಡ್ಕೊಳ್ತಿದ್ದೀನಿ. ಉಪ್ಪಿಟ್ಟಿಗೆ ರವೆಯನ್ನು ಚೆನ್ನಾಗಿ ಫ್ರೈ ಆದರೆ ಆವಾಗೇ ಆ ಟೇಸ್ಟ್ ಚೆನ್ನಾಗಿರೋದು. ಆವಾಗೇ ಉಪ್ಪಿಟ್ಟಂದರೆ ಇಷ್ಟಪಡ್ದಿಲ್ದವ್ರು ಕೂಡ ಇಷ್ಟಪಟ್ಟು ತಿಂತಾರೆ. ಈ ರೀತಿ ಮಾಡಿ ನೋಡಿ ಒಂದು ಸಲ. ಇವಾಗ ನಾನು ಕ್ಯಾರೆಟು ಮತ್ತು ಬೀನ್ಸ್, ಪೊಟ್ಯಾಟೊ, ಬೀಟ್ರೂಟ್ ಇದ್ದರೆ ಬೀಟ್ರೂಟ್ ಕೂಡ ಸೇರಿಸ್ಕೊಳ್ಳಿ, because health ತುಂಬಾ ಇಂಪಾರ್ಟೆಂಟ್ ಅಲ್ವಾ ನಮಗೆ, ಅದಕ್ಕೋಸ್ಕರ. ಡಯೆಟ್ ಮಾಡೋರು ಯಾರಾದರೂ ಇದ್ದರೆ ಈ ರೆಸಿಪಿ ಟ್ರೈ ಮಾಡ್ಬೋದು. ಬಟ್ ಆಯಿಲ್ ಬಿಟ್ಬಿಟ್ಟು ಸ್ವಲ್ಪ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಆ್ಯಡ್ ಮಾಡ್ಕೊಂಡ್ಬಿಟ್ಟು ಈ ರೆಸಿಪಿ ಟ್ರೈ ಮಾಡಿ. ಕೊಲೆಸ್ಟ್ರಾಲ್ಸ್ ಆ ಥರ ಏನಿರಲ್ಲ, ಅದು ಗೋಧಿ ರವೆ ಅಲ್ವಾ, ಸೊ ಏನೂ ಪ್ರಾಬ್ಲಮ್ ಕೂಡ ಆಗೋದಿಲ್ಲ. ಚೆನ್ನಾಗಿ ಅದೆಲ್ಲ ಬಾಡಿಸ್ಕೊಂಡ್ಬಿಟ್ಟು ವೆಜಿಟೇಬಲ್ಸ್ ಎಲ್ಲ ಅದೆಲ್ಲ ಬೆಂದಿದ್ದಾದಮೇಲೆ ನೋಡಿ, ನಾನಿವಾಗ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ತಿದ್ದೀವಿ. ಸಬ್ಸಿಗೆ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಚೆನ್ನಾಗಿ ಅದೆಲ್ಲ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಬಾಡಿಸ್ಕೊಂಡಿದ್ದೆಲ್ಲ ಆಗೋದ್ಮೇಲೆ ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್ನು ಕೂಡ ನಾನಿಲ್ಲಿ ಆ್ಯಡ್ ಮಾಡ್ತೀನಿ. Because ಯಾಕಂದರೆ ನಾನು ಟೂ ಆರ್ ತ್ರೀ ಅಷ್ಟೇ ನಾನು ಗ್ರೀನ್ ಚಿಲ್ಲಿ ಹಾಕಿರೋದು. Because green chilli ಬಂದುಬಿಟ್ಟು ಗ್ಯಾಸ್ಟ್ರಿಕ್ ಆಗುತ್ತೆ. ಸೊ ನಾನು ಜಾಸ್ತಿ ಗ್ರೀನ್ ಚಿಲ್ಲಿ ಆ ಥರ ಎಲ್ಲ ಯೂಸ್ ಮಾಡಲ್ಲ ನಾನು. ಅಥವಾ ರೆಡ್ ಮಿರ್ಚಿ ಬರುತ್ತಲ್ಲ ಅದನ್ನು ಇದನ್ನೆಲ್ಲ ಚೆನ್ನಾಗಿ ಬೇಯಿಸ್ಕೊಂಡು ಸ್ವಲ್ಪ ನೋಡಿ ರೆಡ್ ಚಿಲ್ಲಿ ಪೌಡರ್ ಆ್ಯಡ್ ಮಾಡ್ತೀವಲ್ಲ ಇವಾಗ, ಅದ್ರ ಜೊತೆಗೆ ಸ್ವಲ್ಪ ಹಾಟ್ ವಾಟರ್ ಕೂಡ ಹಾಕ್ಕೊಳ್ಳೋಣ. ಉಪ್ಪಿಟ್ಟಿಗೆ ಯಾವತ್ತೇ ಆಗಲಿ ವಾಟರ್ ನಾರ್ಮಲ್ ವಾಟರ್ಕನ್ನ ಹಾಟ್ ವಾಟರ್ ಹಾಕಿದ್ರೇ ಚೆನ್ನಾಗಿರುತ್ತೆ, ಅದು ಟೇಸ್ಟೇ ಬೇರೆ ಥರ ಬರುತ್ತೆ. ನೀವು ಟ್ರೈ ಮಾಡಿಬಿಟ್ಟು ನೋಡಿ ಹೇಗೆ ಬರುತ್ತೆ ಅಂತ. ಇವಾಗ ನಾನು ಇದನ್ನು ನೀರು ವಾಟರನ್ನು ಆ್ಯಡ್ ಮಾಡಿ ಚೆನ್ನಾಗೆ ಕುದಿಸ್ಕೋಬೇಕಿದು. ಅಂದರೆ ವಾಟರ್ ಬಾಯ್ಲ್ ಆಗ್ತಿರಬೇಕು ಆ ಟೈಮಲ್ಲಿ ನಾವು ರವೆ ಹಾಕಬೇಕು.
ಈ ಹೋಟೆಲ್
ಹೋಟೆಲ್ಗಳೆಲ್ಲ ಹೇಗೆ ಮಾಡ್ತಾರೆ ಅಂದರೆ, ಇವಾಗ ನಾವು ವಾಟರ್ಗೂ ಮುಂಚೆನೇ ರವೆ ಹಾಕ್ಬಿಡ್ತಾರೆ, ಅದರಲ್ಲೇ ಹಾಕ್ಬಿಟ್ಟು ಮತ್ತು ಫುಲ್ ಹಾಟ್ ವಾಟರ್ ಹಾಕ್ತಾರೆ.
ರವೆ
ಹಾಟ್ ವಾಟರ್ ಹಾಕಿದ್ರೆ ಅದು ಅದು ಚೆನ್ನಾಗಿರುತ್ತೆ. ಆ ಥರ ಕೂಡ ನೀವು ಟ್ರೈ ಮಾಡ್ಬೋದು, ಮತ್ತು ಈ ಥರ ಕೂಡ ಟ್ರೈ ಮಾಡಿ ರೀತಿಯಲ್ಲಿ ಟ್ರೈ ಮಾಡಿ ನೋಡಿ ಒಂದು ಸಲ.
ಈ
Because ನಾವು ವೆಜಿಟೇಬಲ್ಸು ಮತ್ತು ಸೊಪ್ಪು ಎಲ್ಲ ಹಾಕಿರ್ತೀವಲ್ಲ, ಹೆಲ್ತಿಗೆ ತುಂಬಾ ಚೆನ್ನಾಗಿರುತ್ತೆ. ಸರಿ, ಇವಾಗ ಕುದೀತಾ ಇದೆಯಲ್ಲ, ಸೊ ನಾವು ಇವಾಗ ರವೆ ಹಾಕ್ಕೊಳ್ಳೋಣ. ರವೆ ಉಂಡೆ ಕಟ್ಟೋ ಚಾನ್ಸಸ್ ಇರುತ್ತೆ, ಸೊ ನೋಡಿಬಿಟ್ಟು ಹುಷಾರಾಗಿ ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಉಪ್ಪಿಟ್ಟು ಅನ್ನೋದು ಇದು ಮಿಕ್ಸ್ ಮಾಡ್ಕೊಂಡಿದ್ದಾಗೋದ್ಮೇಲೆ ಫ್ಲೇಮ್ ಕಡಿಮೆ ಇಟ್ಬಿಟ್ಟು ಅದಕ್ಕೆ ಪ್ಲೇಟ್ ಹಾಕ್ಬಿಟ್ಟು ಒಂದು ಟೆನ್ ಮಿನಿಟ್ಸ್ ಆ ಥರ ಬಿಟ್ಟುಬಿಡಿ, ಅದು ಚೆನ್ನಾಗಿ ಬೇಯುತ್ತೆ ರವೆ ಅನ್ನೋದು.
ಇಲ್ಲಿಗೆ ನಾನಿವತ್ತು ವ್ಲಾಗ್ ಕೂಡ ಎಂಡ್ ಮಾಡ್ತಿದ್ದೀನಿ. ರೆಸಿಪಿ ಆಗಲಿ, ನಮ್ಮ ಹೋಮ್ ಟೂರ್ ಆಗಲಿ, ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಕೂಡ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Please like, share and comment and subscribe. Thank you for watching. Bye bye, take care.